ಈ ಬಾರಿ ಬಿಸಿಲ ಧಗೆ ಹೆಚ್ಚಾಗಿದೆ. ದಾಹ ಕಡಿಮೆ ಮಾಡಿಕೊಳ್ಳಲು ಜನರು ತಂಪು ಪಾನೀಯಗಳ ಮೊರೆ ಹೋಗಿದ್ದಾರೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶೇಷವಾದಂಥ ತಂಪು ಪಾನೀಯ ಎಲ್ಲರ ಗಮನ ಸೆಳೀತಾ ಇದೆ. ಅದುವೇ ಅಗ್ರಹಾರದಲ್ಲಿರುವಂಥ ಲಕ್ಷ್ಮೀ ಟಿಫಾನೀಸ್ನ ವಿಶೇಷವಾದಂತಹ ಪಾನೀಯಗಳು. ಅದನ್ನು ನಾನು ನಿಮಗೆ ತೋರಿಸ್ತೇನೆ. ಮೊದಲನೇದು ನೀವು ನೋಡ್ತಾ ಇರುವಂಥದ್ದು ಎಳನೀರಿನ ಒಂದು ಜ್ಯೂಸ್ ಅಂತೇಳಿ. ಸೊ ವಿಶೇಷವಾಗಿ ಲಕ್ಷ್ಮೀ ಟಿಫಾನೀಸ್ನಲ್ಲಿ ಇದನ್ನು ಸಿದ್ಧಪಡಿಸಲಾಗ್ತದೆ. ಅಂದರೆ ಎಳನೀರಿನಿಂದ ಆ ಒಂದು ಜ್ಯೂಸನ್ನು ತಯಾರಿ ಮಾಡಲಾಗ್ತದೆ. ಎಳನೀರಿನ ಜೊತೆಗೆ glucose ಮತ್ತು ವಿವಿಧ ವಸ್ತುಗಳನ್ನು ಹಾಕಿ ಒಂದು ವಿಶೇಷವಾದಂತಹ ತಂಪು ಪಾನೀಯವನ್ನು ಮಾಡ್ತಾರೆ. ಎಳ್ನೀರು ಕುಡಿಯೋದಕ್ಕಿಂತ ಈ ಎಳ್ನೀರು ಜ್ಯೂಸ್ ಏನಿದೆ ಇದನ್ನು ಕುಡಿಯೋದು ವಿಶೇಷ ಅಂತ ಹೇಳ್ಬೋದು. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಗ್ರಾಹಕರು ಬರ್ತಾರೆ. ಮತ್ತೊಂದು ನೀವು ನೋಡ್ತಾ ಇರುವಂಥದ್ದು PunarPulijuice ಅಂತೇಳಿ. ಅಂದರೆ ಮಂಗಳೂರು ಭಾಗದಲ್ಲಿ, ಕೇರಳ ಭಾಗದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂತಹ ಪುನರ್ಪುಳಿ ಅನ್ನೋ ಒಂದು ಹಣ್ಣಿನಿಂದ ತಯಾರಾದಂತಹ ಈ ಒಂದು ಜ್ಯೂಸ್ ಏನಿದೆ ಇದನ್ನು ಕುಡಿಲಿಕ್ಕೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಈ ಗ್ರಾಹಕರು ಬರ್ತಾರೆ. ನೀವು ನೋಡ್ತಾ ಇರ್ಬೋದು, ಮಧ್ಯಾಹ್ನ ಆಯಿತು ಅಂತ ಹೇಳಿದ್ರೆ ಸಾಕು, ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಹಕರು ಬರ್ತಾರೆ. ಇಲ್ಲಿ ಜ್ಯೂಸ್ ಕುಡಿಯೋದು ಮಾತ್ರವಲ್ಲ, ಅದನ್ನು ಪಾರ್ಸಲ್ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಬಿಸಿಲ ಬೇಗೆ ಹೆಚ್ಚಾದಂತೆ ದಾಹ ಹೆಚ್ಚಾಗ್ತದೆ. ಆ ದಾಹವನ್ನು ತಣಿಸೋದಕ್ಕೆ ಎಷ್ಟು ನೀರು ಕುಡಿದ್ರೂ ಸಹ ಸಾಕಾಗೋದಿಲ್ಲ. ಹೀಗಾಗಿ ತಂಪು ಪಾನೀಯಗಳನ್ನು ಮೊರೆ, ಅಂದರೆ ದೇಶೀಯ ತಂಪು ಪಾನೀಯಗಳ ಮೊರೆ ಹೋಗ್ತಾರೆ. ಹೀಗಾಗಿ ಒಂದು ಕಡೆ ಎಳ್ನೀರು ಜ್ಯೂಸ್, ಮತ್ತೊಂದು ಕಡೆ ಈ PunarPulijuice, ಎರಡೂ ಸಹ ಎಲ್ಲರ ಗಮನವನ್ನು ಸೆಳೀತಾ ಇದೆ. ಸೊ ಹೀಗಾಗಿಯೇ ವಿಶೇಷವಾದಂತಹ ಈ ಒಂದು ತಂಪು ಪಾನೀಯವನ್ನು ಮಾಡುವಂಥ ರವಿ ಅವರು ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಎಳ್ನೀರು ಜ್ಯೂಸ್ ಮತ್ತು ಈ ಒಂದು PunarPuli ಮಾಡ್ತೀರಾ, ಹೇಗಿದೆ ಬೇಡಿಕೆ ಮತ್ತು ಹೇಗೆ ತಯಾರು ಮಾಡ್ತೀರಾ ಅಂತ?
ಚೆನ್ನಾಗಿ ಮಾಡ್ತೇವೆ. ಬೇಸಿಗೆ ಬಂದರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಎಳನೀರು. ಬೆಳಿಗ್ಗೆ ಮಾರ್ನಿಂಗು ಎಳನೀರು ಹೊಡ್ಕೊಬಂದು ಅದಕ್ಕೆ glucose, ಎಳನೀರು, ನೀರು, ಸ್ವಲ್ಪ ನಿಂಬೆಹಣ್ಣು, ಸಾಲ್ಟು, ಆಮೇಲೆ ಸಬ್ಜಿ ಬೀಜ ಎಲ್ಲ ಹಾಕಿ ತಂಪಾಗಿ ಮಾಡ್ತೀವಿ. ಬೆಳಿಗ್ಗೆ 8 ಗಂಟೆಗೆ ಶುರು ಆದರೆ 2 ಗಂಟೆಗೆ ಖಾಲಿ ಆಗೋಯ್ತದೆ. ತಿರ್ಗಾ 3 ಗಂಟೆಗೆ ತಿರ್ಗಾ ಹೊಸ್ದಾಗಿ ತಯಾರು ಮಾಡಿ ರಾತ್ರಿ 8 ಗಂಟೆ ಗಂಟು ಎಳ್ನೀರು ಜ್ಯೂಸ್ ಕೊಡ್ತೀವಿ. ಪುನರ್ ಪುಳಿನೂ ಸೇಮ್ ಅದೇ ಥರನೇ ಬೆಳಿಗ್ಗೆ ಮಾರ್ನಿಂಗ್ ಮಾಡ್ತೀವಿ. ಚೆನ್ನಾಗಿದೆ, ಎರಡೂ ಚೆನ್ನಾಗಿ ಓಡ್ತಾಯಿದೆ. ಜನ ಸಿಕ್ಕಾಪಟ್ಟೆ ಜನ ಬರ್ತಾಯಿದ್ದಾರೆ.
ಇದು ಹೋಟೆಲ್ನವರ ಮಾತು. ಸಾಕಷ್ಟು ಗ್ರಾಹಕರಿಗೆ ನಮ್ಮ ಜೊತೆಗಿದ್ದಾರೆ. ಸರ್, ಪ್ರತಿದಿನ ಬಂದು ಎಳ್ನೀರು ಜ್ಯೂಸ್ ಕುಡಿದ್ರೆ ಹೇಗೆ ಅಂತ?
ಹೌದು ಸರ್, ಸುಮಾರು ವರ್ಷಗಳಿಂದ ನನಗೆ ಬಂದು ಇಲ್ಲಿ ಎಳ್ನೀರು ಜ್ಯೂಸನ್ನು ಕುಡಿತಾ ಇದ್ದೀನಿ. ಇದು ತುಂಬ ತಂಪು ಸಹ. ಮತ್ತು ಹೊರಗಡೆ ನೀವು ಎಳ್ನೀರು ಕುಡಿತೀನಿ ಅಂದರೆ ಮಿನಿಮಮ್ 50ರಿಂದ 60 ರೂಪಾಯಿ ಇದೆ. ಸೊ ಅದೇ ಎಳ್ನೀರನ್ನ ತಂದು ಇವರು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಸೇರಿಸಿ glucose, ಕಾಮ್ ಕಸ್ತೂರಿ ಬೀಜ ಎಲ್ಲ ಹಾಕಿ ತುಂಬ ತಂಪು ಸಿಗುತ್ತೆ ಸರ್. ಇದು ಬಿಸಿಲಲ್ಲಂತೂ ಭಾಳ ಉಪಯುಕ್ತವಾಗಿದೆ ಇದು ಜ್ಯೂಸು. ಬಂದು ಕುಡೀರಿ ಎಲ್ಲರೂ, ತುಂಬ ಅದ್ಭುತವಾಗಿದೆ. ನಾವು ಇಲ್ಲಾಂದ್ರೂ ಸುಮಾರು 2-3 ವರ್ಷಗಳಿಂದ ಬಂದು ಜ್ಯೂಸ್ ಕುಡಿದು ಹೋಗ್ತಾ ಇದ್ದೀವಿ ಸರ್. ಹಾಂ.
ಮತ್ತೆ ಪಾರ್ಸಲ್ ತೆಗೆದುಕೊಂಡು ಹೋಗ್ತಾರಂತ ಗ್ರಾಹಕರು ನಮ್ಮ ಜೊತೆಗೆ. ಸರ್, ಈಗ ಪಾರ್ಸಲ್ ತಗೊಂಡು ಹೋಗ್ತಾ ಇದ್ದೀರಾ, ಪ್ರತಿದಿನ ತಗೊಂಡು ಹೋಗ್ತೀರಾ ಹೆಂಗೆ ಅಂತ?
ನಾವು ತಗೊಳ್ಳೋದು ನಮ್ಮ ಸಿಸ್ಟ್ರು ಮನೆಗೆಲ್ಲ ಬೇಕಲ್ಲ, ಅವ್ರಿಗೂ ಎಲ್ಲ ಕೊಡಬೇಕಲ್ಲ, ನಾವೊಬ್ಬರೇ ಕುಡಿದ್ರಾಗಲ್ಲ. ಮನೇಲೂ ಬಿಸಿಲು ಬೇಗಕ್ಕೆ ಮನೇಲೆಲ್ಲರೂ ಕುಡೀಲಿ, ತಣ್ಣಗಿರಲಿ ಮಕ್ಳುಗಳು ಎಲ್ಲರೂ ಅಂತ ಪಾರ್ಸಲ್ ತಗೋ.
ಈಗ ಎಳ್ನೀರಿಗೂ ಎಳ್ನೀರು ಜ್ಯೂಸ್ಗೂ ಏನು ವ್ಯತ್ಯಾಸ ಇರ್ತದೆ ಅಂತ?
ಇದೇ ಬರೀ ಅದು ಎಳ್ನೀರು, ಇವ್ರು ಎಳ್ನೀರಿಗೆ glucose ಮತ್ತು ಇನ್ನೂ ವಿಟಮಿನ್ಸ್ ಏನೇನು ಹಾಕಿರ್ತಾರೆ. ಅದರಿಂದ ಮಲೆ ಸಣ್ಣ ಅವಾಗ್ಲಿಂದನೂ ಒಂದು ವರ್ಷ 2 ವರ್ಷದಿಂದನೂ ಒಂದು ಅದು ಪಾರ್ಸಲ್ ತಗೋಯ್ತಾ ಇರ್ತೀನಿ, ನಾನು ಕುಡ್ಕೊಂಡು ತಗೋಗ್ತಾ ಇರ್ತೀನಿ.
ಸೊ ಬೇಸಿಗೆಗೆ ಒಳ್ಳೇದು ಅಂತೀರಾ?
ಬೇಸಿಗೆಗೆ ತುಂಬ ಒಳ್ಳೇದು. ಇನ್ನೇನು ಈ ಥರ ಬಿಸಿಲು ಒಂದಿನ ಮಳೆ ಹೋಯ್ದ್ರೆ ಒಂದಿನ ಒಯ್ದುಬಿಟ್ರೆ ಸರಿ, ಹಿಂದಿಂದನೇ ಮಳೆ ಹೊಯ್ದ್ರೆ ಸ್ವಲ್ಪ ತಣ್ಣಗಿರುತ್ತೆ. ಯಾವಾಗಲೂ ಹೋಯ್ತದೆ ಯಾವಾಗಲೂ ಹೋಗುತ್ತಲ್ಲ, ಅದರಿಂದ ಬೇಕು ತಂಪು ಮಾಡೋಕ್ಕೆ ಎಳ್ನೀರು ಕುಡೀತು.
ತಂಪು ಮಾಡೈತೆ ಎಳ್ನೀರು ಜ್ಯೂಸು.
ಓಕೆ.
ಇದು ಗ್ರಾಹಕರ ಮಾತು. ಹಾಗಾದ್ರೆ ಬನ್ನಿ, ನಾವು ಸಹ ಒಂದು ಎಳ್ನೀರು ಜ್ಯೂಸನ್ನು ಕುಡಿದು ಯಾವ ರೀತಿ ಇದೆ ಅಂತೇಳಿ ನೋಡುವಂಥದ್ದು. ಯಾಕಂದರೆ ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ಗ್ರಾಹಕರು ಬರ್ತಾರೆ, ಎಳ್ನೀರು ಜ್ಯೂಸನ್ನು ಕುಡಿತಾರೆ. ನೀವು ವಿಶೇಷವಾಗಿ ನೋಡ್ತಾ ಇರ್ಬೋದು, ಎಳ್ನೀರಿನ ಜೊತೆಗೆ ಆ ಬರುವಂತಹ ಕಾಯಿ ಏನಿರ್ತದೆ ಅದನ್ನು ಸಹ ಜೊತೆಗೆ ಆ ಗಂಜಿ ಇರ್ತದೆ, ಎಲ್ಲವನ್ನೂ ಸಹ ಆ ಎಳನೀರಿಗೆ ಹಾಕಿ ಅದರ ಜೊತೆಗೆ ಬೇರೆ ಬೇರೆ ಅಂದರೆ glucose ಇರ್ಬೋದು, ನಿಂಬೆಹಣ್ಣು ಇರ್ಬೋದು, ಹೀಗೆ ಎಲ್ಲವನ್ನೂ ಸಹ ಮಾಡಿ ಈ ವಿಶೇಷವಾದಂತಹ ಎಳ್ನೀರು ಜ್ಯೂಸನ್ನು ತಯಾರಿಸಿರುವಂಥದ್ದು. ಖಂಡಿತ ಎಳ್ನೀರು ಕುಡಿಯೋದಕ್ಕಿಂತ ಎಳ್ನೀರು ಜ್ಯೂಸು ವಿಶೇಷವಾದಂಥ ರುಚಿಯನ್ನು ಕೊಡ್ತಾ ಇದೆ. ಹೀಗಾಗಿಯೇ ಸಾಂಸ್ಕೃತಿಕ ನಗರಿ ಮೈಸೂರಿನ ಜನ ಬಿಸಿಲ ಬೇಗೆಯ ದಾಹವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ಎಳ್ನೀರಿನ ಜ್ಯೂಸ್ನ ಮೊರೆ ಹೋಗಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9, Mysore.